ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ವತಿಯಿಂದ ತತ್ವ ಹಾಗೂ ಶರಣ ತತ್ವ ಪ್ರಸಾರ ಸಮಿತಿ ಹಾಗೂ ಲಾಲ್ ಬಹದ್ದೂರ್ ಶಿಕ್ಷಣ ಸಂಸ್ಥೆ ಹಾಗೂ ಪ್ರವರ್ಧ ಸಂಸ್ಥೆ ಈ ಎಲ್ಲಾ ಜಂಟಿ ಸಂಸ್ಥೆಗಳ ವತಿಯಿಂದ ಇಂದು ಬೀದರ್ ನಗರದ ಗಾಂಧಿಗಂಜ್ ಎಲ್ಲರಿಗೂ ಆರೋಗ್ಯ ಎಲ್ಲರಿಗೂ ಆರೋಗ್ಯ ಎನ್ನುವ ನಿಟ್ಟಿನಲ್ಲಿ ಇವತ್ತ ನಾವು ಈ ಒಂದು ಗಾಂಧಿಗಂಜ್ ನಲ್ಲಿ ಒಂದು ತಪಾಸಣೆ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ ಈ ಶಿಬಿರದಲ್ಲಿ ಬರುವಂತ ಎಲ್ಲ ಜನರಿಗೆ ಎಚ್ ಐ ವಿ ಪರೀಕ್ಷೆ ಮಾಡಬೇಕು ಮತ್ತು ಎಚ್ ಐ ವಿ ಜಾಗೃತಿ ಮೂಡಿಸುವ ಮುಖ್ಯ ಉದ್ದೇಶ ಇದೆ ಇದರ ಜೊತೆಗೆ ಬಂದಂತ ರೋಗಿಗಳಿಗೆ ರೋಗಿಗಳಿಗೆ ಅಂತಂದ್ರೆ ಬಂದಂತ ಕ್ಲೈಂಟ್ ಗಳಿಗೆ ನಾವು ಇಲ್ಲಿ ಮಧುಮೇಹ ಪರೀಕ್ಷೆ ರಕ್ತ ಒತ್ತಡ ಪರೀಕ್ಷೆ ಹೆಪಟೈಟಿಸ್ ಬಿ ಎಚ್ ಸಿ ಎಚ್ ಐ ವಿ ಈ ಎಲ್ಲಾ ಪರೀಕ್ಷೆಗಳನ್ನ ಏನಪ್ಪಾ ಅಂತಂದ್ರೆ ಮಾಡ್ತೀವಿ ಈ ಪರೀಕ್ಷೆಗಳು ಮಾಡುವ ಮುಖ್ಯ ಉದ್ದೇಶ ಏನಂತಂದ್ರೆ ರೋಗ ಬರುವಕ್ಕಿಂತ ಮೊದ್ಲೇನಪ್ಪ ಅಂದ್ರೆ ಜನರಿಗೆ ಜಾಗೃತಿ ಮೂಡಿಸುವುದರ ಜೊತೆ ಬೇಗ ಆದಷ್ಟು ಬೇಗ ರೋಗಗಳನ್ನ ಅಂದ್ರೆ ಕಂಡು ಹಿಡಿದಾಗ ನಾವು ಅವರಿಗೆ ಏನಪ್ಪಾ ಅಂದ್ರೆ ಚಿಕಿತ್ಸೆ ನೀಡಲಿಕ್ಕೆ ಬಹಳ ಗ್ರಾಮೀಣ ಪ್ರದೇಶಗಳಲ್ಲಿ ಮತ್ತು ಎಲ್ಲಾ ಓಣಿಗಳಲ್ಲಿ ಎಲ್ಲ ಸ್ಲಮ್ ಏರಿಯಾಗಳಲ್ಲಿ ಮುಂತಾದ ಎಲ್ಲ ಏರಿಯಾಗಳಲ್ಲಿ ಏನಪ್ಪ ಅಂದ್ರೆ ಎಲ್ಲರಿಗೂ ಮನೆ ಬಾಗಿಲವರೆಗೆ ಏನಪ್ಪ ಅಂದ್ರೆ ಈ ಆರೋಗ್ಯ ಸೇವೆ ಅನ್ನೋದೇ ಇದು ಉದ್ದೇಶ ಇದೆ ಇಂದಿನ ಈ ಒಂದು ಶಿಬಿರದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರದ ಕಾರ್ಮಿಕ ಇಲಾಖೆಯ ಒಂದು ಸಂಚಾರಿ ವಾಹನ ಕೂಡ ಬಂದಿದೆ ಅಲ್ಲಿ ಸುಮಾರು ಜನರಿಗೆ ಇಪ್ಪತ್ತು ಸಾವಿರ ರೂಪಾಯಿ ಖರ್ಚಾಗುವಂತ ಎಲ್ಲಾ ರಕ್ತ ಪರೀಕ್ಷೆಗಳನ್ನೇನಪ್ಪ ಅಂತಂದ್ರೆ ಮಾಡ್ಲಿಕ್ಕೆ ರಕ್ತ ಮಾದರಿಯನ್ನು ಸಂಗ್ರಹಣ ಮಾಡ್ಲಾಗ್ತದೆ ಮತ್ತೆ ಆ ಒಂದು ವ್ಯಾನಿನಲ್ಲಿ ಇ ಸಿ ಜಿ ಟೆಸ್ಟ್ ಇದೆ ಡಾಕ್ಟರ್ ವೈದ್ಯರು ಇರ್ತಾರೆ ವೈದ್ಯಾಧಿಕಾರಿಗಳು ಇರ್ತಾರೆ ಮತ್ತ ಎಲ್ಲಾ ರೀತಿಯ ಪರೀಕ್ಷೆಗಳನ್ನ ಏನಪ್ಪ ಅಂತಂದ್ರೆ ಇಲ್ಲಿ ಮಾಡಿ ಇ ಸಿ ಜಿ ಎಲ್ಲಾ ತರಹದ ಪರೀಕ್ಷೆಗಳನ್ನ ಏನಪ್ಪ ಅಂದ್ರೆ ಮಾಡ್ಲಾಗ್ತದೆ ಅರವಿಂದ್ ಕುಲ್ಕರ್ಣಿ ರೋಗಿಗಳದ್ದು ಎಲ್ಲಾ ದಾಖಲಾತಿಗಳು ತಗೋತೀವಿ ಅವ್ರ ಫೋನ್ ನಂಬರ್ಸ್ ಎಲ್ಲ ಇಟ್ಕೊಳ್ತೀವಿ ಅವ್ರಿಗೆ ಏನಾದರೂ ಬಂದ್ರೆ ಯಾಕಂತಂದ್ರೆ ಸಾರ್ವಜನಿಕ ಸ್ಥಳಗಳಲ್ಲಿ ನಾವು ಯಾವ್ದೋ ಒಂದು ಪರೀಕ್ಷೆ ಮಾಡಿದೆವು ಆ ಪರೀಕ್ಷೆಯಲ್ಲಿ ಏನಾದರೂ ರೋಗ ಕಂಡು ಬಂದ್ರೆ ಇಲ್ಲಿ ನಾವು ಅವ್ರನ್ನ ಆಗೋದಿಲ್ಲ ಯಾವುದೇ ರೋಗಗಳು ಇರ್ಲಿ ಅದನ್ನ ನಾವು ಗೌಪ್ಯತೆ ಕಾಪಾಡೋದು ನಮ್ಮ ಇಲಾಖೆಯ ಮುಖ್ಯ ಉದ್ದೇಶವಾಗಿರ್ತದೆ ಅವ್ರನ್ನ ನಾವು ಮತ್ತೆ ಫೋನ್ ಮುಖಾಂತರವಾಗಿ ಕರೆಸಿ ಸರ್ಕಾರಿ ಆಸ್ಪತ್ರೆ ಕರೆಸಿ ಅವರಿಗೆ ಆಪ್ತ ಸಮಾಲೋಚಕರು ಆಪ್ತ ಸಮಾಲೋಚನೆ ಮಾಡಿ ಅವ್ರಿಗೆ ಮುಂದಿನ ಚಿಕಿತ್ಸೆ ಬಗ್ಗೆ ತಿಳಿಸ್ತಾರೆ ರಿಪೋರ್ಟ್ ಅಂತಂದ್ರೆ ಅವರಿಗೆ ಯಾವುದೇ ತರಹದ ನೆಗೆಟಿವ್ ರಿಪೋರ್ಟ್ ಅಂದ್ರೆ ಯಾವುದೇ ತರಹದ ರೋಗ ಇದ್ದಿಲ್ಲ ಅಂತಂದ್ರೆ ಅವರಿಗೆ ನಾವು ರಿಪೋರ್ಟ್ ಕೂಡ ಅವಶ್ಯಕತೆ ಇಲ್ಲ ಅಂತೇಳಿ ಹೇಳ್ಬೋದು ಅವರ ಒಂದು ಆರೋಗ್ಯದ ಎತ್ತರ ದೃಷ್ಟಿಯಿಂದ ಇಂದು ಕರ್ನಾಟಕ ಸರ್ಕಾರದ ಕರ್ನಾಟಕ ರಾಜ್ಯ ಏಡ್ಸ್ ಪ್ರೊವೇಷನ್ ಸೊಸೈಟಿ ಬೆಂಗಳೂರು ಇವರ ಒಂದು ಸಹಯೋಗದಲ್ಲಿ ಜಿಲ್ಲಾ ಆಡಳಿತ ಜಿಲ್ಲಾ ಪಂಚಾಯತ್ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಜಿಲ್ಲಾ ಏಡ್ಸ್ ನಿಯಂತ್ರಣ ಮತ್ತು ತಡೆಗಟ್ಟುವ ಘಟಕ ಬೀದರ್ ರಾಷ್ಟ್ರೀಯ ಶಾರೋಗ ನಿರ್ಮೂಲನೆ ಕಾರ್ಯಕ್ರಮ ಬೀದರ್ ಶರಣ ತತ್ವ ಪ್ರಸಾರ ಮತ್ತು ಗಣಾಭಿವೃದ್ಧಿ ಸಂಸ್ಥೆ ಬೀದರ್ ಐ ಸಿ ಟಿ ಸಿ ಕೇಂದ್ರ ಗುರುನಾನಕ್ ಆಸ್ಪತ್ರೆ ಬೀದರ್ ಜಿಲ್ಲಾ ಕಾರ್ಮಿಕ ಇಲಾಖೆಯವರ ಸಹಯೋಗದೊಂದಿಗೆ ಇಂದು ಗಾಂಧಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದ ನಮ್ಮ ಸಂಸ್ಥೆ ಅಧ್ಯಕ್ಷರ ಬಸವರಾಜ್ ಅವರು ಒಂದು ಒಳ್ಳೆಯ ಕಾರ್ಯಕ್ರಮ ಪ್ರತಿ ಹಳ್ಳಿ ಪ್ರತಿ ನಗರಗಳಲ್ಲಿ ಕಾರ್ಮಿಕರು ಇರತಕ್ಕಂಥ ಪ್ರದೇಶಗಳಿಗೆ ಹೋಗಿ ಅವರಲ್ಲಿ ಒಂದು ರಕ್ತವನ್ನು ಶೆಂಪಲ್ ಸಂಗ್ರಹ ಮಾಡಿ ಅವರ ಆರೋಗ್ಯದ ಹಿತದೃಷ್ಟಿಯಿಂದ ಅವರಿಗೆ ಬರತಕ್ಕಂಥ ಮುಂಜಾಗ್ರತೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಅವರ ಆರೋಗ್ಯಕ್ಕೆ ತುಂಬ ಒಂದು ಮಹತ್ವ ಕೊಡ್ತಿದ್ದಾರೆ ಅವರ ಸಂಸ್ಥೆ ಒಂದು ಒಳ್ಳೆಯ ರೀತಿಯಾಗಿ ನಡೆಯಲಿ ನಮ್ದು ಬೀಮಾರ್ಮಿ ಜಿಲ್ಲಾ ಸಮಿತಿಯೊಂದು ಅವರು ಕೂಡ ನಾವು ಬೆಂಬಲ ಸೂಚಿಸಿ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಲಿ ಎಂದು ಹಾರೈಸುತ್ತೇನೆ ನಾನು ಗಾಳಿ ಲಾದಕರ್ ಆರೋಗ್ಯರಿ ಆರುಗೇರಿ ಎಲ್ಲರಿಗೂ ನನ್ನ ನಮಸ್ಕಾರ ನನ್ನ ಹೆಸರು ರಾಣಿ ಅಂತ ನನ್ನ ಐ ಸಿ ಸಿ ಕೇಂದ್ರ ಒಂದು ಗುರುನಾನಕ್ ಆಸ್ಪತ್ರೆಯಲ್ಲಿ ಆಪ್ತ ಕೆಲಸ ಇದ್ದೀನಿ ಸುಮಾರು ಒಂದು ಇಪ್ಪತ್ತೈದು ವರ್ಷದಿಂದ ನಾನು ಡ್ಯೂಟಿ ಮಾಡ್ತಾ ಇದ್ದೀನಿ ಇದರಲ್ಲಿ ಐ ಸಿ ಟಿ ಸಿ ಸಮಗ್ರ ಆಪ್ತ ಸಮಾಲೋಚನೆ ಅಂದರೆ ಇಲ್ಲಿ ಪ್ರತಿಯೊಂದು ಜನರು ಬರ್ತಾರೆ ಒಂದು ಹೆಣ್ಮಕ್ಕಳಲ್ಲಿ ಗಂಡು ಮಕ್ಕಳಲ್ಲಿ ಸಣ್ಣ ಚಿಕ್ಕ ಮಕ್ಕಳಾಗಲಿ ಒಂದು ಓ ಟಿ ಇರಲಿ ಯಾವುದೇ ಯಾವುದೇ ಥರದ ಅರ್ತಿಗಳಾಗಲಿ ಒಂದು ಅರ್ಥಿ ಅಂದರೆ ಪೇಷಂಟು ಯಾವುದೇ ಥರದ ಎಲ್ಲ ಥರದ ಪೇಷಂಟ್ಗಳನ್ನು ಮಾತ್ರ ಬರ್ತಾರೆ ಅವರಿಗೆ ನಾವು ಎಚ್ ಐ ವಿ ಪರೀಕ್ಷಾ ಪೂರ್ವ ಸಮಾಲೋಚನೆ ಅಂದರೆ ಪರೀಕ್ಷೆಕ್ಕಿಂತ ಮುಂಚೆ ಅವರಿಗೆ ನಾವು ಅವೇರ್ನೆಸ್ ಕೊಟ್ಟು ಅಂದರೆ ಎಚ್ ಐ ವಿ ಯಾವ ರೀತಿ ನಡುತ್ತದೆ ಅವರಿಗೆ ಮನಪೂರಕವಾಗಿ ತಿಳಿಯುವಂಥ ಭಾಷೆಯಲ್ಲಿ ಅವರನ್ನು ಒಂದು ಆ ಸಮಾಲೋಚನೆ ಮಾಡಲಾಗುತ್ತದೆ ನಂತರ ಅವರನ್ನು ರಕ್ತ ಪರೀಕ್ಷೆಗೆ ಸಿದ್ಧಪಡಿಸಿ ಅವರಿಗೆ ಪೇ ಪತ್ರ ಮೇಲೆ ಸೈನ್ ತಗೊಂಡು ಅವರಿಗೆ ನಾವು ರಕ್ತ ಪರೀಕ್ಷೆ ಮಾಡಲಿಕ್ಕೆ ಕಳಿಸ್ತೇವೆ ನಂತರ ರಕ್ತ ಪರೀಕ್ಷೆ ಮಾಡಿದ ಮೇಲೆ ಒಂದು ಫಲಿತಾಂಶ ಬರ್ತದೆ ಫಲಿತಾಂಶ ಬಂದ ಮೇಲೆ ಪೋಸ್ಟ್ ಟೆಸ್ಟ್ ಕೌನ್ಸ್ಲಿಂಗ್ ಟೆಸ್ಟ್ ಅಂತಾರೆ ಪರೀಕ್ಷಾ ಪೂರ್ವದ ನಂತರ ಸಮಾಲೋಚನೆ ಇದರಲ್ಲಿ ವ ಯಾವ ರೀತಿ ಪರೀಕ್ಷೆ ಒಂದು ಮೊದಲೇ ಪರೀಕ್ಷಾ ಪೂರ್ವ ಸಮಾಲೋಚನೆ ಅದಕ್ಕೆ ನಾವು ಪೂರ್ತಿಯಾಗಿನ ಅವರಿಗೆ ಇದು ಬೆಂಬಲ ನೀಡಿ ಯಾವುದೇ ಒಂದು ಮಾನಸಿಕವಾಗಿ ಗೊಂದಲಕ್ಕೆ ಹೋಗ್ಲಾರ್ದಾಗ ನಾವು ಅವರನ್ನು ಪ್ರಿಪೇರ್ ಮಾಡಿರ್ತೇವೆ ನಂತರ ಒಂದು ರಿಪೋರ್ಟ್ ಬಂದ ಮೇಲೆ ಅವರನ್ನು ಯಾವ ರೀತಿಯ ಪರೀಕ್ಷಾ ಫಲಿತಾಂಶ ಬಗ್ಗೆ ತಿಳಿಸಿ ಅವರನ್ನು ಒಂದೇ ನೆಗೆಟಿವ್ ಬಂದಂಥ ಅರ್ಥಿಯನ್ನು ಅವ್ರನ್ನು ಒಳ್ಳೆ ರೀತಿಯಿಂದ ಅವ್ರ ಕುಟುಂಬ ಮೊದಲೇ ಒಬ್ರಿಗೆ ಸಮಾಲೋಚನೆ ಮಾಡಿ ಕುಟುಂಬ ಸಮಾಲೋಚನೆ ಮಾಡಿ ನಂತರ ಅವರನ್ನು ಪರೀಕ್ಷೆಗೆ ಒಳಪಡಿಸಿ ಅವರನ್ನು ನಂತರ ಅವರಿಗೆ ಎ ಆರ್ ಟಿ ಕೇಂದ್ರಕ್ಕೆ ಕಳಿಸಲಾಗುತ್ತದೆ ಎ ಆರ್ ಟಿ ಕೇಂದ್ರದಲ್ಲಿ ಅವರಿಗೆ ಸಿ ಡಿ ಫೋರ್ ಟೆಸ್ಟ್ ಮಾಡಲಾಗಿ ಮತ್ತೆ ಮುಂದೆ ಎ ಆರ್ ಟಿ ಟ್ರೀಟ್ಮೆಂಟ್ ಕೊಡಿಸಲಾಗುತ್ತದೆ ಮತ್ತು ಎಸ್ ಡಿ ಸೆಕ್ಷನ್ ಇದೆ ಒಂದು ಲೈಂಗಿಕ ಸಂಬಂಧವಾಗಿ ಯಾವುದೇ ಯಾವ್ದಾದ್ರು ರೀತಿಯಲ್ಲಿ ಅವರು ಸಂಬಂಧ ಪಟ್ಟಂತೆ ಯಾವುದೇ ಕಾಯಿಲೆಗಳಿದ್ದಲ್ಲಿ ಅವರಿಗೆ ಒಂದು ಎಸ್ ಟ ಡಿ ಸೆಕ್ಷನ್ಗೆ ಕಳಿಸಿ ಅಲ್ಲಿ ಸಹ ಒಂದು ಕೌನ್ಸಿಲರ್ ಇರ್ತಾರೆ ಅವರ ಹೆಸರು ಲಕ್ಷ್ಮಿ ಅಂತ ಅವರ ಹತ್ರ ಕಳಿಸ್ತೇವೆ ಮತ್ತೆ ಇಲ್ಲಿ ಎನ್ ಜಿ ಓ ನಾನಾ ಥರದ ಎನ್ ಜಿ ಓಗಳು ನಮ್ಮ ಹತ್ರ ಸಂಯುಕ್ತಾಶ್ರಯದಲ್ಲಿ ಕೆಲಸ ಮಾಡ್ತಾರೆ ಅಂದರೆ ಎಸ್ ಟಿ ಪಿ ಕೇಂದ್ರ ಎಲ್ ಬಿ ಎಸ್ಸು ಮತ್ತು ಪ್ರವರ್ಧ ಹೀಗೆ ನಾನಾ ಥರದ ಒಂದು ಎನ್ ಜಿ ಒಗಳು ನಮ್ಮ ಜೊತೆಯಲ್ಲಿ ಸಂಯುಕ್ತರಾಶೀಲ್ ಕೆಲಸ ಮಾಡ್ತಾರೆ ಇದರಲ್ಲಿ ನಾವು ಎಲ್ಲರೂ ಒಂದು ಒಗ್ಗಟ್ಟಿಂದ ಒಂದು ಕೋಪ್ರೇಷನ್ ಆಗಿ ಕೆಲಸ ಮಾಡಿ ನಿರ್ವಹಿಸಿಕೊಂಡು ಪೇಷಂಟ್ಗೆ ಯಾವುದೇ ಥರದೇ ತೊಂದರೆ ಆಗಲಾರ್ದಾಗೆ ಒಂದು ಭೇದ ಭಾವ ಇರಲಾರದೆ ತಾರತಮ್ಯ ಇರಲಾರದೆ ಗೊಂದಲಕ್ಕೆ ಒಳಗಾಗಲಾರ್ದಾಗೆ ನಾವು ಒಂದು ಆಪ್ತ ಸಮಾಲೋಚನೆ ಮಾಡಿ ಅರ್ತಿಯನ್ನು ಪೂರ್ತಿ ಅವರನ್ನು ಒಳ್ಳೆಯ ರೀತಿಯಿಂದ ಚಿಕಿತ್ಸೆ ಪಡಲಿಕ್ಕೆ ನಾವು ಅನುಕೂಲ ಮಾಡಿಕೊಡ್ತೇವೆ ಇಲ್ಲಿಯವರೆಗೆ ಯಾವುದೇ ರೀತಿಯಿಂದ ನಮ್ಮ ಒಂದು ಅರ್ಥಿಗಳಲ್ಲಿ ಯಾವುದೇ ರೀತಿಯಿಂದ ಸಮಸ್ಯೆ ಬಂದಿಲ್ಲ ಒಂದು ನಾವು ಹೇಳಿದ ಪ್ರಕಾರ ತಿಳ್ಕೊಂಡು ಒಳ್ಳೆ ರೀತಿಯಿಂದ ಚಿಕಿತ್ಸೆ ಪಡೆದುಕೊಂಡು ಒಳ್ಳೆ ರೀತಿಯಿಂದ ಜೀವನ ನಡೆಸುತ್ತಿದ್ದಾರೆ ಎಷ್ಟೇ ನನ್ನ ಮಾತು ನಡೆಸ್ತೇನೆ ನನ್ನ ಹೆಸರು ವಾಣಿ ಅಂತ ಐ ಸಿ ಟಿ ಸಿ ಕೇಂದ್ರದಲ್ಲಿ ಒಂದು ಆಪ್ತ ಸಮಾಲೋಚಕರಾಗಿ ಗುರುನಾನಕ್ ಆಸ್ಪತ್ರೆಯಲ್ಲಿ ಕಾರ್ಯನಿರ್ವಿಸ್ತಾ ಇದ್ದೇನೆ